ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ $1 ಮಿಲಿಯನ್ ಕ್ವಶನ್ಗೆ ಉತ್ತರ ಕೊಡ್ಲಿಕ್ಕೋಸ್ಕರ ನಾನು ಬಂದಿದ್ದೀನಿ. ಈ ಸ್ಟೋರಿನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಉತ್ತರವನ್ನು ನಾನು ಕೊಡ್ತಿರೋದಲ್ಲ, ಸ್ವತಃ ಅಮಿತ್ ಶಾ ಅವರು ಕೊಟ್ಟಿರುವಂಥ ಉತ್ತರ. ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಿದ್ರು, ಮೈಸೂರಿಗೆ ಬಂದಿದ್ರು. 4 ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಬಹಳ ಪ್ರಮುಖವಾದ ತೀರ್ಮಾನ ತೆಗೆದುಕೊಳ್ಳುವ ಹಿನ್ನೆಲೆಯಲ್ಲೇ ಸಭೆಯನ್ನು ಮಾಡಿದ್ರು. ಯಾವ್ಯಾವ ಕ್ಷೇತ್ರ? ಮಂಡ್ಯ, ಮೈಸೂರು, ಚಾಮರಾಜನಗರ ಹಾಗೂ ಹಾಸನ. ಈ 4 ಕ್ಷೇತ್ರಗಳ ಪ್ರಮುಖ ಮುಖಂಡರ ಜೊತೆ ಸಭೆಯನ್ನು ನಡೆಸಿದ ನಂತರವೇ ಅಮಿತ್ ಶಾ ಅವರು ಕೆಲವು ಸಂದೇಶವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರ ಕುತೂಹಲ, ನನಗೆ ಗೊತ್ತು ನಿಮ್ಮ ಕ್ಯೂರಿಯಾಸಿಟಿ ಇರೋದೇ ಮಂಡ್ಯ ಬಗ್ಗೆ. ಮಂಡ್ಯ ಕ್ಯಾಂಡಿಡೇಟ್ ಯಾರಾಗ್ತಾರೆ? ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ? ಅಥವಾ ಕುಮಾರಸ್ವಾಮಿ ಅವರೇ ಬಂದು ನಿಲ್ತಾರಾ? ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಏನಾದ್ರು ಟಿಕೆಟ್ ಕೊಡ್ತಾರಾ? ಈ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಈ ಸ್ಟೋರಿಯಲ್ಲಿ ಸ್ಪಷ್ಟ ಉತ್ತರ ಸಿಗುತ್ತೆ. ಅಮಿತ್ ಶಾ ಅವರು ಸಭೆಯಲ್ಲಿ ಅವರಿಗೂ ಕೂಡ ಗೊತ್ತಿತ್ತು ಮಂಡ್ಯ ಬಗ್ಗೆನೇ ಎಲ್ಲರೂ ಕ್ಯೂರಿಯಾಸಿಟಿ ಇರುವಂಥದ್ದು, ಹಾಗೂ ನಾಳೆ ಏನಾದರೂ ಗೊಂದಲ ಆದರೆ ಅದು ಮಂಡ್ಯದಲ್ಲೇ ಆಗಬಹುದು ಅನ್ನುವ ಹಿನ್ನೆಲೆಯಲ್ಲೇ ಅವರು ಮಂಡ್ಯ ಕ್ಷೇತ್ರದ ಬಗ್ಗೆಯೇ ಮೊಟ್ಟ ಮೊದಲಿಗೆ ಚರ್ಚೆಯನ್ನು ಆರಂಭಿಸಿದ್ರು. ಹಾಗೂ ಗೊತ್ತಿರಲಿ, ಸಭೆ ಮುಕ್ತಾಯ ಆಗಿದ್ದು ಕೂಡ ಮಂಡ್ಯ ಚರ್ಚೆಯ ಜೊತೆಯೇ. ಅಮಿತ್ ಶಾ ಅವರು 3 ಸೂತ್ರನ ಕೊಟ್ಟಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯ ಹಿನ್ನೆಲೆಯಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನುವ ಸಂದೇಶವನ್ನ ಪ್ರತಿ ಕಾರ್ಯಕರ್ತರಿಗೆ, ಪ್ರತಿ ಮತದಾರರಿಗೆ ತಲುಪಿಸಿ ಅಂತ ಹೇಳಿಯೇ 3 ಸೂತ್ರಗಳನ್ನ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಆ 3 ಸೂತ್ರಗಳನ್ನ ನಾನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ ನೋಡಿ. ಅಮಿತ್ ಶಾ ಅವರು ಮೊಟ್ಟ ಮೊದಲಿಗೆ ಹೇಳಿದ್ದು, ಎಸ್, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನುವ ವಿಚಾರವಾಗಿ ನಾವು ಹೈಕಮಾಂಡ್ ನಾಯಕರು ಕೂಡ ಬಹಳ ಗಂಭೀರವಾಗಿ ಚಿಂತನೆ ನಡೆಸ್ತಾ ಇದ್ದೇವೆ. ನಾವೇನು ಕೈ ಕಟ್ಕೊಂಡು ಕೂತಿಲ್ಲ, ಪ್ರತಿಯೊಂದು ಬೆಳವಣಿಗೆಯು ನಮಗೂ ಕೂಡ ಗಮನಕ್ಕೆ ಬರ್ತಾ ಇದೆ. ಏನಿದೆ ಕಾರ್ಯಕರ್ತರ ನಾಡಿಮಿಡಿತ ಅದು ನಮಗೆ ಗೊತ್ತಾಗಿದೆ. ಆದರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಮತದಾರರ ನಾಡಿಮಿಡಿತವನ್ನು ನಾವು ಅರಿತಾ ಇದ್ದೀವಿ. ನಾವೆಲ್ಲ ಡಿಸೈಡ್ ಮಾಡೋದು ಯಾರು ಕ್ಯಾಂಡಿಡೇಟ್ ಅಲ್ಲಿ ಬಿಜೆಪಿ ಹೈಕಮಾಂಡ್ ಡಿಸೈಡ್ ಮಾಡಲ್ಲ, ಸ್ಥಳೀಯ ನಾಯಕರು ಡಿಸೈಡ್ ಮಾಡಲ್ಲ, JDS ನಾಯಕರು ಡಿಸೈಡ್ ಮಾಡಲ್ಲ, ಸುಮಲತಾ ಅಂಬರೀಶ್ ಅವರು ಡಿಸೈಡ್ ಮಾಡಲ್ಲ, ಬಿಜೆಪಿ ನಾಯಕರು ಡಿಸೈಡ್ ಮಾಡಲ್ಲ. ಹಾಗಾದ್ರೆ ಡಿಸೈಡ್ ಮಾಡೋದು ಯಾರು? ಡಿಸೈಡ್ ಮಾಡೋದು ಮತದಾರ. ಈಗಾಗಲೇ ಸರ್ವೆ ಆರಂಭ ಮಾಡಿದ್ದೇವೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗಾಗಲೇ ಸರ್ವೆಯನ್ನು ಆರಂಭ ಮಾಡಿದ್ದೇವೆ. ಸರ್ವೆ ರಿಪೋರ್ಟನ್ನು ಆಧರಿಸಿಯೇ ನಾವು ಕ್ಯಾಂಡಿಡೇಟ್ ಯಾರು ಅಂತ ಅನೌನ್ಸ್ ಮಾಡ್ತೀವಿ. ಇದು ಎಷ್ಟು ಸಮಯ ಬೇಕಾದರೂ ತೆಗೆದುಕೊಳ್ಬೋದು. ಕಟ್ಟ ಕಡೆಯ ಕ್ಷಣದವರೆಗೂ ಕೂಡ ನಾವು 3 ಹಂತದ ಸರ್ವೆಗಳನ್ನ, 3 ಸರ್ವೆ ರಿಪೋರ್ಟ್ಗಳನ್ನ ತೆಗೆದುಕೊಂಡು ಕ್ಯಾಂಡಿಡೇಟ್ನ ಅಂತಿಮ ಮಾಡ್ಬೋದು. ಅಲ್ಲಿಯವರೆಗೂ ತಾಳ್ಮೆಯಿಂದ ಇರಿ. ಒನ್ಸ್ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಇವರು ನಿಂತ್ರೇನೆ ಗೆಲ್ತಾರೆ ಅಂತೇಳಿ, ಆಗ ನಾವು ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡ್ತೀವಿ. ಇದು ಮೊಟ್ಟ ಮೊದಲ ಅಂಶ ಅಮಿತ್ ಶಾ ಅವರು ಹೇಳಿದ್ದು. ಎರಡನೇದಾಗಿ ಅವರು ಹೇಳಿದ ಎರಡನೇ ಸೂತ್ರ, ಈಗಾಗಲೇ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಸೇರಿದ ಹಾಗೆ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಸೇರಿದ ಹಾಗೆ, ಈಗಾಗಲೇ ತನಗೇ ಟಿಕೆಟ್ ಕೊಡಿ ಅಂತ ಕೇಳಿರುವಂತಹ ಸುಮಲತಾ ಅಂಬರೀಶ್ ಅವರು BJPಯ ಟಿಕೆಟ್ಗಾಗಿ ಏನು ಭಾರೀ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಅವರು ಸೇರಿದಂತೆ ಎಲ್ಲ ಪ್ರಮುಖರು ಕೂಡ ಆ ಸರ್ವೆ ರಿಪೋರ್ಟ್ಗೆ ನಾವು ಬದ್ಧರಾಗಿರ್ತೇವೆ, ಪಕ್ಷ ತೆಗೆದುಕೊಳ್ಳುವಂಥ ತೀರ್ಮಾನಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಪಸ್ವರ ಎತ್ತೋದಿಲ್ಲ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಹೀಗಾಗಿ ಯಾವ ಗೊಂದಲವೂ ಕೂಡ JDSನಿಂದಾಗಲಿ ಅಥವಾ ಸುಮಲತಾ ಅಂಬರೀಶ್ ಅವರು ಅವರ ಬೆಂಬಲಿಗರಿಂದ ಆಗೋದಿಲ್ಲ ಅನ್ನೋದನ್ನು ಅಮಿತ್ ಶಾ ಅವರು ಎಲ್ಲ ಪ್ರಮುಖ ಮುಖಂಡರಿಗೆ ಎರಡನೇ ಸಂದೇಶವಾಗಿ ನೀಡಿದರು. ಇನ್ನು ಮೂರನೇದ್ದು, ಇದು ನೇರವಾಗಿ ಅಲ್ಲಿ ಕುಳಿತಿದ್ದಂಥವರಿಗೆ ಹೇಳಿದ್ದು, ಅಮಿತ್ ಶಾ ಅವರ ಸಭೆಗೆ ಯಾರ್ಯಾರು ಬಂದಿದ್ರು ಅವರಿಗೆ ಹೇಳಿದ್ದು, ನೋಡಿ ಸರ್ವೆ ರಿಪೋರ್ಟ್ ತೀರ್ಮಾನ ಮಾಡುತ್ತೆ ಯಾರು ಕ್ಯಾಂಡಿಡೇಟ್ ಅಂತ, ಅದನ್ನು ಒಪ್ಕೊಳ್ಳಿಕ್ಕೆ ಸುಮಲತಾ ಅಂಬರೀಶ್, ದೇವೇಗೌಡರು, ಕುಮಾರಸ್ವಾಮಿ ಎಲ್ಲರೂ ರೆಡಿ ಇದ್ದಾರೆ, ನೀವು ರೆಡಿಯಾಗಿ ಹಾಗೂ ನೀವು ರೆಡಿ ಮಾಡಿ, ಪಕ್ಷದ ತಳಮಟ್ಟದ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿ, ಮತದಾರರಿಗೆ ಮನವರಿಕೆ ಮಾಡಿ, ಯಾರೇ ಅಭ್ಯರ್ಥಿ ಆದರೂ ಕೂಡ ದೇಶದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಯವರನ್ನ ನೋಡಿ ನೀವು ಮತವನ್ನು ಹಾಕಬೇಕು ಅನ್ನುವ ನಿಟ್ಟಿನಲ್ಲಿ ಸಂದೇಶವನ್ನು ಕೊಡಿ. ಹಾಗೂ ಕಾರ್ಯಕರ್ತರು ಕೊನೆ ಕ್ಷಣದಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದ ಹಾಗೆ ಈಗಲೇ ಮುನ್ನೆಚ್ಚರಿಕೆಯನ್ನು ವಹಿಸಿ. ಇದನ್ನು ಸ್ಪಷ್ಟ ಮಾತುಗಳಲ್ಲಿ ಅಮಿತ್ ಶಾ ಅವರು ಹೇಳಿದ್ದಾರೆ. ಅದನ್ನು ಎಲ್ಲ ಕಾರ್ಯಕರ್ತರು ಕೂಡ ನೋಡಿ. ಬಹಳ ಮುಖ್ಯವಾಗಿ ಅಮಿತ್ ಶಾ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಮುಂದೆ ಏನೆಲ್ಲ ಅಪಾಯಗಳು ಎದುರಾಗಬಹುದು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡೆ ಅದನ್ನು ಗಂಭೀರವಾಗಿ ಪರಿಗಣಿಸಿಯೇ ಮೈಸೂರಿಗೆ ಬಂದು ಈ ಸಭೆಯನ್ನು ನಡೆಸಿ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಬಹುಶಃ ಇನ್ನು ಮುಂದೆ ತಳಮಟ್ಟದ ಕಾರ್ಯಕರ್ತರಿಗೆ ಹಾಗೂ ಮತದಾರರಿಗೆ ಅಲ್ಲಿನ ಸ್ಥಳೀಯ ಮುಖಂಡರು ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹಾಗೂ ಹೆಚ್ಚು ಹೇಳಿಕೆಗಳು ಪ್ರತಿ ಹೇಳಿಕೆಗಳು ಇನ್ಮೇಲೆ ಬರಲಿಕ್ಕಿಲ್ಲ. ಯಾಕಂದರೆ ಇವತ್ತು ಬೆಳಗ್ಗೆ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನೀವು ನೋಡಿರ್ಬೋದು, ನಾನು ಯೂ ಟರ್ನ್ ಮಾಡೋದಿಲ್ಲ. ಮಂಡ್ಯ ಭಾಗದ JDSನ ಮುಖಂಡರು ಹಾಗೂ ಅಲ್ಲಿನ ನಮ್ಮ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿಯವರು ಮತ್ತೆ ಬಂದು ಸ್ಪರ್ಧೆ ಮಾಡಬೇಕು ಅಂತ ಕರೆದಿರೋದು ನಿಜ, ಆದರೆ ನಾನು ಆಕಾಂಕ್ಷಿ ಅಲ್ಲ, ಹಾಗಂತ ಯೂ ಟರ್ನ್ ಮಾಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನು ಸುಮಲತಾ ಅಂಬರೀಶ್ ಅವರು ಈಗಾಗಲೇ ಹೇಳಿದ್ದಾರೆ, ಮಂಡ್ಯ ಲೋಕಸಭಾ ಕ್ಷೇತ್ರದ ಮೊಟ್ಟ ಮೊದಲ BJP ಸಂಸದೆ ತಾನೇ ಆಗಬೇಕು ಅಂತ ಅವ್ರು ಹೇಳಿದ್ದಾರೆ. ಇನ್ನು ಮುಂದೆ ಬಹುಶಃ ಇಂಥ ಹೇಳಿಕೆಗಳು ಪ್ರತಿ ಹೇಳಿಕೆಗಳು ಮುಂದುವರಿಯೋದಿಲ್ಲ. ಯಾಕಂದರೆ ಅಮಿತ್ ಶಾ ಅವರು ಆ ಸಂದೇಶವನ್ನು ಸ್ಪಷ್ಟವಾಗಿ ಕೊಟ್ಟು ಹೋಗಿದ್ದಾರೆ. ಆದರೆ ಸರ್ವೆ ರಿಪೋರ್ಟ್ ಏನು ಬರುತ್ತೆ, ಇದು ಕುತೂಹಲ. ನಾನು ಮುಂದಿನ ಸ್ಟೋರಿಯಲ್ಲಿ ಆ ಸರ್ವೆ ರಿಪೋರ್ಟ್ನ ತೆಗೆದುಕೊಂಡು ಬರ್ತೇನೆ. ಏನಿದೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ, ಯಾರು ಅಭ್ಯರ್ಥಿ ಆಗಬೇಕು ಅಂತ ಅಲ್ಲಿನ ಮತದಾರರ ನಾಡಿ ಮಿಡಿತ ಹೇಳ್ತಾ ಇದೆ. ಮೊಟ್ಟ ಮೊದಲ ಸರ್ವೆ ರಿಪೋರ್ಟಲ್ಲಿ ಏನು ಬಂದಿದೆ ಆ ಮಾಹಿತಿಯನ್ನು ನಿಮಗೆ ಖಂಡಿತವಾಗಿ ಕೊಡ್ತೇನೆ. ಅದಕ್ಕೋಸ್ಕರ ಈಗಲೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಯಾರು ಕ್ಯಾಂಡಿಡೇಟ್ ಆಗಬೇಕು, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರಾಗಬೇಕು? ಸುಮಲತಾ ಅಂಬರೀಶ್ ಅವರಾಗಬೇಕಾ, ಅಥವಾ HD Kumaraswamy ಅವರಾಗಬೇಕಾ, ಅಥವಾ ನಿಖಿಲ್ ಕುಮಾರಸ್ವಾಮಿ ಆಗಬೇಕಾ, ಅಥವಾ ಪುಟ್ಟರಾಜು ಅವರಾಗಬೇಕಾ? ನಿಮ್ಮ ಪ್ರಕಾರ NDA ಅಭ್ಯರ್ಥಿ, BJP JDSನ ಮೈತ್ರಿಕೂಟದ ಅಭ್ಯರ್ಥಿ ಯಾರಾಗಬೇಕು? ಕಮೆಂಟ್ ಮಾಡಿ. ಧನ್ಯವಾದ.